ಹಾಯ್ ಹೆಲೋ ನಮಸ್ಕಾರ, welcome back to Ranju Manju YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೆಗೆ ಹೊಸ್ದಾಗಿ ಮದುವೆ ಆಗಿರೋ ನಮ್ಮ ಅಣ್ಣ ಅತ್ತಿಗೆ ಮತ್ತು ನಮ್ಮಮ್ಮ ನಮ್ಮಪ್ಪ ಅಜ್ಜಿ ಎಲ್ಲರೂ ಬರ್ತಾ ಇದ್ದಾರೆ. ಸೊ ಹಂಗಾಗಿ ನಾವೇನಾದರೂ ಸ್ಪೆಷಲಾಗಿ ಮಾಡೋಣ ಅಂತ, ಬಾಳೆ ಎಲೆಯಲ್ಲಿ ಊಟ ಹಾಕಿದ್ರೆ ಇನ್ನೂ ಸ್ಪೆಷಲಾಗಿರುತ್ತೆ ಅಂತ ಬಾಳೆ ಎಲೆ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಮ್ಮ ಮನೆ ಹಿಂದೆಯೇ ಇತ್ತು ಬಾಳೆ ಗಿಡ, ಸೊ ಅಲ್ಲೇ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಎಷ್ಟೊಂದು ಚೆನ್ನಾಗಿ ಬೆಳೆದಿತ್ತು, ನೋಡೋಕ್ಕೆ ಖುಷಿ ಆಗ್ತಿತ್ತು. ಮತ್ತು ಪಪ್ಪಾಯ ಎಲ್ಲ ಇತ್ತು. ಆ್ಯಕ್ಚುಲಿ ನಮ್ಮ ಪಕ್ಕದ ಮನೆ ಆಂಟಿಯವರು ಎಲ್ಲ ಹಾಕಿರೋದು.
ನಡಿ ನಡಿ
ನಾವು ಅವ್ರ ಹತ್ರ ಪರ್ಮಿಷನ್ ಕೇಳಿ ನಾವು ಕಿತ್ಕೊತಾ ಇದ್ದೀವಿ.
ಮನ್ವಿ, ಆ ಕಡೆ ನಡಿಯಪ್ಪ.
ಸಂಜೆ ಬರ್ತಾರೆ, ಸೊ ಹಂಗಾಗಿ ನಾವು
ಸಾಕಲ್ಲ?
ಹ್ಮ್ ಅದರಲ್ಲೇ ಎರಡೆರಡು ಭಾಗ
ಇವಾಗಲಿಂದನೇ ಎಲ್ಲ ರೆಡಿ
ಎರಡೆರಡು ನೋಡಿ,
ಮಾಡ್ಬೋದಲ್ವಾ?
ಮಾಡ್ಕೊತಾ ಇದ್ದೀವಿ.
ಎಲ್ಲ ದೊಡ್ಡ ದೊಡ್ಡದಾಗಿದ್ದಾವೆ, ಸಾಕು.
ಹಾಂ, ಏನಕ್ಕೆ ಬಾಳೆ ಎಲೆ?
ನಮ್ಮ ಮನೆ ನೆಂಟರು ಬರ್ತಾರೆ, ಊಟ ಕೊಡಬೇಕು.
ಏನು ಸ್ಪೆಷಲ್ ಅತ್ತೆ?
ಇವತ್ತು ನಮ್ಮ ಸೊಸೆ ಇದ್ದಾರಲ್ಲ, ಅವ್ರ ಅಣ್ಣ ಅತ್ತಿಗೆ ಮತ್ತು ನಮ್ಮ ಬೀಗರು ಎಲ್ಲ ಬರ್ತಾರೆ.
ಹಾಂ ಹ್ಞೂ
ಸೊ ಏನು ಒಬ್ಬಟ್ಟು, ಪಲಾವು, ಹೆಸ್ರುಬೇಳೆ ಹಪ್ಳ ಎಲ್ಲ ಮಾಡ್ತಾಯಿದ್ದೀವಿ.
ಹ್ಞೂ
ಬಾಳೆ ಎಲೆ ಇರಲಿಲ್ಲ, ಮಾರ್ಕೆಟಿಗೆ ಕಳ್ಸೋಣ ಅಂದ್ಕೊಂಡ್ವಿ.
ಹಾಂ
ನಮ್ಮ ಮನೆ ಹಿಂದೆ ಇತ್ತು, ನೋಡೋಣ ಅಂತ ಬಂದೆ. ಎಲ್ಲ ಚೆನ್ನಾಗಿ ಬೆಳೆದಿದ್ದು, ಕಟ್ ಮಾಡ್ಕೊಂಡ್ಬಿಟ್ಟೆ.
ಹಾಂ ಹೌದಾ?
ಸೂಪರಾಗಿದ್ದಾವೆ.
ತಡೀರಿ, ಆಂಟಿಗೆ ಹೇಳ್ತೀನಿ.
ಏ ಅವ್ರಿಗೆ ಕೇಳಿದಿನಮ್ಮ, ನನಗೆ ಕದ್ ಕಿತ್ಕೊಂತ ಇಲ್ಲ, ಅವ್ರಿಗೆ ಕೇಳ್ಬಿಟ್ಟೆ ಬಂದು ಕಟ್ ಮಾಡ್ಕೊಂಡೆ. ಚೆನ್ನಾಗಿರೋ ಮನ್ವಿ, ಚೆನ್ನಾಗಿದಲ್ಲ? ಸೂಪರ್
ಬಾಳೆ ಎಲೆಯಲ್ಲಿ ಊಟ ಮಾಡಕ್ಕೆ ಚೆನ್ನಾಗಿರುತ್ತೆ.
ಸೂಪರ್ ಆಗಿರುತ್ತೆ. ಎಲ್ಲ ಸೈಡ್ ಸೈಡ್ಗೆ ಹಾಕೊಂಡು ಊಟ ಮಾಡ್ತಿದ್ರೆ ಸಕ್ಕತ್ತಾಗಿರುತ್ತೆ.
ಹಾಂ,
ಓಕೆ, ಹ್ಞೂ ಅದದು
ಆಯ್ತಾ?
ಹ್ಞೂ ಚೆನ್ನಾಗಿ ಕಲರ್ ತೋರಿಸು. ಕಾಣಿಸ್ತದೆ. ಹ್ಞೂ ಹ್ಞೂ ಖಾಲಿ ಐತೆ ಅಂತ ಹೇಳೋಗು ಅಂದ್ರೆ ಖಾಲಿ ಆಯ್ತಾ ಅಂತ.
ಸಾಕ ನಾಲ್ಕು ಸರಿ ಬಂತ ಬೀಳೋದಿಲ್ಲ ಇವ್ರಿಗೆ ನಿಲ್ಸು.
ಇಬ್ರಿಗೂ ಇಬ್ರಿಗೂ ಆಯ್ತು.
ಹ್ಞೂ ಈ ಸೇರಿಸಿ ನಿಲ್ಲಿಸ್ತಾ. ಹ್ಞೂ ಬಾಮ್ಮ ಬಾಮ್ಮ ಈ ಕಡೆ. ಹಾಂ ಹಾಂ ದಾಟ್ಕೊಂಡು. ಹಾಂ
ಎಂತ ಮಹಾನ್ ವ್ಯಕ್ತಿಗಳು ಅಂತಂದ್ರೆ, ಆರಾಧನಾ ಹತ್ರ ಬಂದ್ಬಿಟ್ಟು ಅವನು
ಹಾಂ ಕೂತ್ಕೊಳ್ಳಿ. ಇರಲಿ ಇರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಪ್ಪ, ಒಂದು ನಿಮಿಷ ಕೂತ್ಕೊಬಿಡಪ್ಪ. ಇಲ್ಲ.
ಟೀಚರ್ ಅಮ್ಮ, thank you.
Actually ನಂಗೆ ಇವಾಗ ಸೋತಿದ್ದೆ ಒಳ್ಳೇದಾಯ್ತು ಅನ್ಸುತ್ತೆ, because Akbar sir ಜೊತೆ ಡ್ಯಾನ್ಸ್ ಮಾಡೋ ಭಾಗ್ಯ ಸಿಕ್ತು.
ಗೋಲ್ಡ್ ಐತಲ್ಲ. ತುಂಬಾ ಜನ ಡಾನ್ಸ್ ಮಾಡಿದ್ರಿ ಇಲ್ಲಿ.
ದೊಡ್ಡ ಚೂರು ಸಣ್ಣ ಚೂರು.
ಬಂದ್ಬಿಟ್ಟಿಯಮ್ಮ. ಅಮೃತಾಗೆ ಆಪೋಸಿಟ್ ಆಗಿ ಬರುವಂತ ಸ್ಪಾಟರ್ ಯಾರು?
ಸಂಜೆ ಬರ್ತೀನಿ ಅಂದರು. ಅವ್ರು ಬರೋ ಅಷ್ಟೊತ್ತಿಗೆ ಆಗಲೇ ಸೆವೆನ್ ಆಗಿ ಹೋಗ್ಬಿಟ್ಟಿತ್ತು. ಇವಾಗ ತಾನೇ ಬಂದರು ಎಲ್ಲರೂ. ಅದಕ್ಕೆ ಕೇಳ್ತಾ ಇದ್ದೀನಿ ಯಾಕೆ ಲೇಟು ಅಂತ.
ಮನ್ವಿ ಯಾರಪ್ಪ ಇವರು? ಮನ್ವಿ ಇವ್ರು ಯಾರು?
ಅತ್ತೆ.
ಬೆಳಗ್ಗೆಯಿಂದ ಕೀರ್ತಿ ಮಾಮ ಬರ್ತಾನೆ, ಅತ್ತೆ ಬರ್ತಾರೆ, ಆಮೇಲೆ ಅಜ್ಜಿರೆಲ್ಲ ಬರ್ತಾರೆ ಅಂತ ಹೇಳ್ತಿದ್ದ.
ಅತ್ತೆಯಿಂದ
ಹೌದಾ? ನಡಿ
ಹ್ಮ್
ನಿಜ ಅತ್ತೆಯಿಂದ.
ಮನೆ. ಹಾ,
ಕೀರ್ತಿ ಅಷ್ಟು ಹಿಡ್ಕೊಂಡು ಇಟ್ಕೊಂಡು.
ಯಾರು ಕೀರ್ತಿ ಅಂತ ಹೆಸ್ರಿಕ್ಕಿತ್ತು ಅಂದ್ರೆ ಇವನೇ ಅಂತ ಹೆಸ್ರಿಕ್ಕಿತ್ತು.
ಕೀರ್ತಿ ಹೆಸರು ಇಕ್ಕಿದ್ಯಾ?
ಹ್ಞೂ, ನಾನೇ.
ಯಾರು ಇಕ್ಕಿತ್ತು? ಏನಂತ?
ಕೀರ್ತಿ ಅಂತ ಇಕ್ಕಿರೋದು.
ನೀನೇ ಬಂದಿದ್ದ? ಓಹೋ ಹೋ ಹೋ, ನೀನೇ ಬಂದಿದ್ದ ಹೆಸ್ರಿಕ ಕುಡ್ತಾಗ?
ಹ್ಞೂ.
ಹ್ಞೂ ಆಯ್ತಪ್ಪ, ಹಂಗಾರೆ ನಾವೇ ನಿಕ್ಕಂಗಿಲ್ಲ.
ಇಲ್ಲ ಇಲ್ಲ, ಕೀರ್ತಿ ಅಂತ ನೀನ್ ಹೆಸರಿಟ್ಟ? ಚೆನ್ನಾಗೈತೆ ಹೆಸರು. ಯಾರಪ್ಪ ಹೆಸರಿಟ್ಟಿದ್ದು?
ಎಲ್ಲ.
ಯಾರಪ್ಪ ಹೆಸ್ರಿಕ್ಕಿತ್ತು? ಮನಿ ಪುಟ, ಯಾರ ಹೆಸ್ರಿಕ್ಕಿತ್ತು?
ಹ್ಮ್ ಹ್ಮ್ ತಡಿ.
ಯಾರು?
ಜ್ಯೂಸ್ದು ಕಲ್ಲರೇ ಒಂಥರ ಆಯ್ತಲ್ವಾ?
ಚೆನ್ನಾಗಿತ್ತು,
ಹ್ಞೂ, ಡಿ ಮಾರ್ಟಲ್ಲಿ ತಂದಿರೋದು.
ಚೆನ್ನಾಯ್ತ ಅವನು.
ಹ್ಮ್, ಚೆನ್ನಾಗೈತೆ. ಡಿ ಮಾರ್ಟ್ ಅಲ್ಲಿ
ಹಾಂ
ದೂರ ಇಡೋದದು.
ಡಿ ಮಾರ್ಟ್ ಹೋಗಿದ್ರಾ?
ಹ್ಞೂ, ಅವತ್ತು ಹೋಗಿದ್ವಿ.
ಯಾವತ್ತು?
ಅವತ್ತು ಶನಿವಾರ.
ಹಾಂ,
ಶನಿವಾರ ಹೋಗಿದ್ಯಾ?
ಪಪ್ಪ ಕೂಗ್ತೀನಿ, ಮೆತ್ಕಿಳಿ ಮೆತ್ಕಿಳಿ ಮೆತ್ಕಿಳಿ, ತಡಿತೀನಿ, ಮೆತ್ಕಿರಿ.
ತಡಿ.
ಹೋಗ್ ಹೋಗ್
ಊಟ ಆಗಿಲ್ಲಪ್ಪ ನಿಂದಿನ್ನು? ಬರ್ರಿ ಅಮ್ಮ ಊಟಕ್ಕೂ.
ನೋಡಂಗೆ ಇಕ್ಕಿಸ್ಕೊಂಡು ಹೊತ್ತು ಬೇಡ, ಗಂಟ್ಲು ಬರ್ತದೆ ಅನ್ನ.
ಇಷ್ಟೊಂದ
ಬೇಡ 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 ಬೇಡ, ಊಟ ಮಾಡೋಕ್ಕಾಗಲ್ಲ.
ಊಟದ ಜೊತೆ ಕುಡ್ಬಿಡು. ನೀ ಮಂಜು ಮನ್ವಿ
ಮನ್ವಿ ಚೆಲ್ಲುತ್ತೆ. ಮನ್ವಿ ಆಯ್, ಮನ್ವಿ ಆಯ್ ಮಾಡು, ಆಯ್ ಮಾಡು ಮನ್ವಿ, ಆಯ್ ಮಾಡಮ್ಮ. ಹಾಯ್ ಎಲ್ಲ, ಹಾಯ್ ಎಲ್ಲ, ಆಯ್
ಅತ್ತೆ ಹಿಡಿತೈತಾ ಕಲಿ
ಆಯ್ ಮಾಡು.
ಅಪ್ಪನ್ ಫೋನ್ ಮಾಡ್ದೆ ಮಾಡು.
ಈಗ ನೋಡಿದ್ರೆ ನಮ್ಮ ಗೌಡರು ಸಮಸ್ಯೆ ಅಲ್ಲಪ್ಪ ಇವತ್ತು.
ಅಲ್ಲಿ ಅವ್ರಿಗೆ ಹಾಕು ವಿಡಿಯೋ ಮಾಡ್ತಾರೆ.
ನಿಮ್ಮ ಅನುಭವ ಹೇಗಿತ್ತು?
ಇಬ್ರು ಒಂದ್ರಾಗೆ ತಿನ್
ಹಾಂ, ಒಂದರೆ ಕೂತ್ಕೊಳ್ಳಿ, ಏನು ಪರವಾಗಿಲ್ಲ. ಮತ್ತು ದೊಡ್ಡದಲ್ಲೇ ಯಾಕಪ್ಪ? ಆಯ್ತಾ ದೊಡ್ಡದಾಗೆ?
ಬಣ್ಣ ಒಂದೆಲ್ಲ ಒಬ್ರು ತಿಂತೀರಾ?
ಬಿತ್ತಾ? ಹೌದಾ? My goodness.
ಹೊಟ್ಟೆ ತುಂಬ ತಿನ್ರಿ, ಒಂದೇ
ಆದ್ರೆ
ತಗೋಬಾರಪ್ಪ, ವಿಡಿಯೋ ಮಾಡ್ಕೊತೀನಿ.
ಚಿಕನ್
ಕಂಪ್ಲೀಟ್ ಮಾಡಿದ್ಮೇಲೆ ಗೊತ್ತಾಯ್ತು ಬಿತ್ತು ಅಂತ.
ತಿನ್ನಲ್ಲ ಬಿಡೋರು.
ಅಲ್ಲಿವರೆಗೂ ಗೊತ್ತಾಗಿಲ್ಲ.
ಬಿಡಮ್ಮ, ಏನು ಪರವಾಗಿಲ್ಲ.
ಮನ್ವಿ ಬಾ.
ಒಟ್ನಲ್ಲಿ ಈ ಎರಡು ಬುರ್ಜ್ ಖಲೀಫಾಗಳನ್ನ ಕೇವಲ ಎರಡೇ ಸೆಕೆಂಡ್ ಅಲ್ಲಿ ಛಿದ್ರ ಛಿದ್ರ ಮಾಡ್ಬಿಟ್ಟು.
ಮನ್ವಿತ್ ಕೂತ್ಕೊ ನೀನು. ನೀರನ್ನು ನೀರನ್ನು ಕೊಡ್ಬಾರಪ್ಪ ಒಂಚೂರು.
ನೋಡ್ಬೇಕಿತ್ತಪ್ಪ, ಗ್ಯಾಬ್ರಿಯಲ್ ಸಿಕ್ಕಾಪಟ್ಟೆ ಗಾಬರಿ ಪಡ್ಕೋತಾ ಇದ್ರು.
ಹಾ, ಕಲರು ಇದು ಯಾರು ಹಚ್ಚಿರೋದು?
ಗ್ಯಾಬ್ರಿ, ಯಾಕಷ್ಟು ಗಾಬರಿ?
ಬ್ಲಾಕ್ ಹಚ್ಚಿರೋದು
ನಾನು
ಹಾ
ಯಾಕೆ ಹಚ್ಚಿರೋದು?
ಸೀತಾಫಲ.
ಹಾ?
ಅಲ್ವಾ?
ಅಲ್ಲ, ಸೀತಾಫಲ.
ಸೀರಿಯಸ್ಲಿ.
ಉಪ್ಪಿನಕಾಯಿ ಹಾಕ್ತಾ?
ಈಗ ನಿಮಗೆ ಅಲ್ಟ್ರಾ ಸ್ಲೋ ಮೋಷನ್ ಕ್ಯಾಮ್ರಾದಲ್ಲಿ ತಾವು ಹೇಗೆ ಪರ್ಫಾರ್ಮ್ ಮಾಡಿದ್ರೆ ಅಂತ ನೋಡಬಹುದು. ಅಲ್ಲೇ ಗೊತ್ತಾಗತ್ತೆ ಗೆಲುವು ಯಾರ್ದು ಅಂತ.
ಏನಿರಪ್ಪ, ಅವನ ಮಾತೇನು ಕೇಳ್ತೀಯಾ?
ನೋಡಿರುವಂತಹ ಒಂದು ಫುಟೇಜ್ ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ.
ಮಂಜು, ಅಲ್ಲಿ ಇಟ್ಬಿಡು.
ಹಾ? ಇಲ್ಲ ಇಲ್ಲ, ಸುಮ್ಮನೆ ಅವ್ರು ಹೇಳ್ತಾ ಇದ್ದಾನೆ.
ಅಪ್ಪ ಊಟ ಮಾಡ್ಲಪ್ಪ ಅವರು ಆಮೇಲೆ.
ಆ ಏಳು ಕೆರೆಗಳಲ್ಲಿ
ಬಿಡು ಮಂಜು, ಪೆನ್ನ ತಿಕ್ಕು.
ಇಬ್ರಿಗೂ ಹಾಕಲ್ಲ. ಮನ್ವಿ ಊಟ ಮಾಡಿ ಬಾ, ಕುತ್ಕೋ ಬಾ ಇಲ್ಲಿ.
ಸ್ಲಾಟ್ ಅಲ್ಲಿ ಫಸ್ಟ್ ಇದ್ದಿದ್ದು none other than it is
ಅಲ್ಲಿ ಒಳಗಡೆ ಬಜ್ಜಿ ಇಟ್ಕೊಡು.
ಇದು ಬೇಕು ಲೋಲಿ.
ನೀ ಕುತ್ಕೊಳ್ರಿ.
ಆಮೇಲೆ ಆಮೇಲೆ.
fraction of second, point zero two seconds ಅಲ್ಲಿ ಗೆದ್ದಿದ್ದು ಲೋಕೇಶ್.
ಇಬ್ರಿಗೆ ಹಾಕ್ಬಿಟ್ಟು.
ಇಬ್ರು.
ಒಟ್ಟು ಮಾಡುವಂತ ಚಾಲೆಂಜ್
ನಂದು ಅದು ನಾನು.
ನೀನು ಮುಖ ಕಾಣಲ್ಲ.
ಕೇವಲ one point two five seconds.
ಹಾಂ, ಈ ಹಾಕಿ, ಸೈಡಿಂದಲೇ ಕಾಣೋದದು.
Loki point one two second ಅಲ್ಲಿ ಗೆದ್ದಿದ್ದಾರೆ.
ಒಂದೊಂದು ಹಾಕಮ್ಮ.
ಫ್ಯಾಂಟಾಸ್ಟಿಕ್. ಆಕ್ಚುಲಿ ನೀವು ಟಾಸ್ಕ್ ನೋಡಿದ್ರೆ ಆ ಫುಟೇಜ್ ಅಲ್ಲಿ ಫಸ್ಟ್ ಗ್ಯಾಲಪ್ ತಗೊಂಡಿದ್ದು ಶಿವರಾಜ್ ಕೆ ಆರ್ ಪೇಟೆ.
ಸಾಕು, ಒಂದೊಂದೇ ಹಾಕು, ಆಮೇಲೆ ಹಾಕ್ತೀನಿ.
ಏ ಇನ್ನೊಂದು ಹಾಕಪ್ಪ.
ಏ, ಇಬ್ರು ತಿನ್ರಿ.
ಸ್ವಲ್ಪ ಲೇಟ್ ಆದ್ರೂ ಕೂಡ
ಬೇಕಾದ್ರೆ ಹಾಕಿಸ್ಕೊಂತೀನಿ, ವೇಸ್ಟ್.
ಹಾಂ, ಬಿಡಮ್ಮ ಬಿಡಮ್ಮ, ಕೇಳಿಸ್ಕೊ ಹೋಗ್ಲಿ ಬಿಡು.
ಟೈಮ್ ತಕ್ಷಣ ಮೂವ್ಮೆಂಟ್ ವೆಂಟ್ ಫಾಸ್ಟರ್. ಆ ಮುನ್ನುಗ್ಗಿದ್ದು ಹಂಗಾಗಿ ನಾವು ಮುಂದಕ್ಕೆ ಎದೆ ಇಲ್ಲ. ಆ, ಅಲ್ಲಿ ಬಟ್ ನಿಮ್ಮ ಆ ಒಂದು ಗ್ಯಾಲಪ್ ಮುನ್ನುಗ್ಗಿದ್ದು ಬಹಳ ಅದ್ಭುತವಾಗಿತ್ತು.
ತಿನ್ನಜ್ಜಿ. ಎರಡು ಎರಡು ಹಾಕೊಂಡು.
ಹೇಗೆ ಅನ್ಸ್ತಪ್ಪ? Congratulations. Thank you, thank you. ನಿಮ್ಮ ತಂಡಕ್ಕೆ ಒಂದು ಪಾಯಿಂಟ್ ನ ತಂದ್ಕೊಟ್ಟಿದ್ದಾರೆ.
ಒಬ್ಬಟ್ಟು ಅವ್ರ ಬಾಯಿ ನೀರಿರ್ಲಿ, ನಿಮ್ಮ ಬಾಯಿಗೆ ಅವ್ರಿಗೆ ಫೋಟೋ
ತುಪ್ಪ ಅಲ್ಲೈತಂಬ.
ಇಕ್ಕಲೆ.
ಇದು ಎಣ್ಣೆ ಸ್ಟ್ಯಾಂಡ್. ಇದು ಚೆನ್ನಾಗಿರುತ್ತೆ.
ಹ್ಮ್.
ಅಲ್ವಾ?
ತಿನ್ಸಪ್ಪ ತಿನ್ಸಪ್ಪ, ಏನಾಗಲ್ಲ.
ಶಿವರಾಜ್ ಕೆ ಆರ್ ಪೇಟೆ, ಖಂಡಿತ ಮಜಾ ಆಯ್ತಾ?
ತಿನ್ಸು.
ನೀನು ತಿನ್ಸಮ್ಮ, ನಾನು ಅವಲೇ ಈ ಕಡೆ ಇಟ್ಕೊಂಬಿಟ್ಟಿದ್ದೆ.
ಅಲ್ವಾ? ಹೆಂಗಿದ್ರು ಒಂದು ಗೆಲುವು ಅವ್ರದ್ದಾಗಿದೆ.
ಸ್ವಲ್ಪ ತಿನ್ಸು.
ಇನ್ನ ಎರಡು ಗೇಮ್ಸ್ ಇದೆ. ಈ ಎರಡು ಗೇಮ್ಸ್ ಅಲ್ಲಿ ಗೆಲುವು ಯಾರ್ದು ಅಂತ ನೋಡ್ಬೇಕು ಅಂತಂದ್ರೆ ಮುಂದೆ ಒಂದು ಹೆಣ್ಣು ಬರ್ಬೇಕು.
ಏ ತಿನ್ಸಮ್ಮ, ನಾಚಿಕೆ ಏನ್ ಪಡ್ತೀಯ? ಹಾಂ.
ಹುಡುಗಿ ಬಂದ್ರೇನೆ ಮಜಾ. ಈಗ ಹುಡುಗಿಯ ಸರದಿ, Aadya versus Amrita, A versus A.
ನಾಚಿಕೇನಿಲ್ಲ.
ಅತ್ತೆ.
ಬನ್ನಿ.
ಓ ತುಪ್ಪ.
ಅತ್ತೆ ತುಪ್ಪ.
ಹ್ಞೂ, ಯಾವ ತುಪ್ಪ ನೀವು ಹಾಕ್ತಾ ಇರೋದು?
ಕೈ ನೋಡಿ ಅತ್ತೆ.
ಜಿ ಆರ್ ಬಿ ತುಪ್ಪ.
ಎಲ್ಲ ಸುತ್ತಮುತ್ತ ನಿಮ್ಮನ್ನ ಇಲ್ಲಿ Ready to fight?
ಹ್ಞೂ, ಸಾಕು ಸಾಕು ಸಾಕು.
ಇದಕ್ಕೆ
ಅದಕ್ಕೂ ಬೇಡ.
ಹಾಂ
ನಾನು ಯಾವ ಮುಖಾನು ನೋಡಲ್ಲ ಅಂತ ವಾತಾವರಣ ಇದೆ.
ನೀವು ಎಂತ ತುಪ್ಪ ತಂದಿರೋದು ಮೇಡಮ್?
ಜಿ ಆರ್ ಬಿ ತುಪ್ಪ.
ಮಾಡಕ್ಕಾಗಲ್ಲ ಅಂತವ್ರು ದಯವಿಟ್ಟು ಇಲ್ಲಿ ಇರಬೇಡಿ.
ಹೌದ್ರಾ? ತುಂಬಾ ಚೆನ್ನಾಗಿರುತ್ತೆ ಬಿಡಿ ಅದು.
ಮರಳು ಮರಳಾದ ತುಪ್ಪ.
ನಂಗೆ ಬೇಡಪ್ಪ.
ನಿಂಗ್ ಬೇಡ ತುಪ್ಪ ಯಾಕೆ?
ಓವರ್ ಆಕ್ಟಿಂಗ್ ಆಗೋಯ್ತು.
ಹಾಂ, ಅವ್ರು ಆಮೇಲೆ ತಿಂತಾರೆ. ನೀನು
ತಟ್ಟೆ ಕೊಡ್ಲಿ ಮತ್ತೆ?
ಏನಮ್ಮ ಯಾರಿಗೆ?
ತಟ್ಟೆ ಕೊಡ್ಲಾ?
ಸಾಕು ಸಾಕು, ಬೇಡ, ವೇಸ್ಟ್ ಆಗ್ತದೆ.
Aadya versus Amrita,
ಅಮ್ಮ ಸ್ವಲ್ಪ ಇದು
ಪಲಾವು.
A versus A.
ಸ್ವಲ್ಪ ಹಾಕ್ಸಮ್ಮ.
ಏ, ಪಲಾವ್ ಆದ್ಮೇಲೆ ಇನ್ನೂ ಅನ್ನ ಸಾಂಬಾರ್ ಐತೆ.
One step behind.
ನಾವು ಸ್ವಲ್ಪನೇ ಹಾಕಮ್ಮ, ಅನ್ನ rice ಹಾಕಿ, ವೈಟ್ ರೈಸ್ hockey.
Aadya, on your mark.
ನಿನ್ನ ತಟ್ಟೆಗೆಲ್ಲ ಬಜ್ಜಿ ಹಾಕು.
ಈ ಗೇಮ್ನಲ್ಲಿ ವ್ಯಸನ ಅಥವಾ ಆರ್ಥಿಕ ಅಪಾಯ ಉಂಟಾಗಬಹುದು. ಜವಾಬ್ದಾರಿಯಿಂದ ಆಡಿ.
ಸ್ವಸ್ತಿಕ್ ತುಪ್ಪ.
ತಿನ್ನು ತಿನ್ನು.
ಸುವಾಸನೆ ಹರಡಿದೆ, ಮನಸ್ಸು ಆಹ್ಲಾದಿಸಿದೆ.
ಸಾಕು.
ಸ್ವಸ್ತಿಕ್ ತುಪ್ಪ, ಇದು ನೂರಕ್ಕೆ ನೂರು ಅಸಲಿ ತುಪ್ಪ. ನೂರಕ್ಕೆ ನೂರು ಅಸಲಿ ತುಪ್ಪ, ಸ್ವಸ್ತಿಕ್ ತುಪ್ಪ, ಅಸಲಿ
ಸ್ವಸ್ತಿಕ್ ತುಪ್ಪ, ನೂರಕ್ಕೆ ನೂರು ಅಸಲಿ ತುಪ್ಪ.
Heart is broken.
No, I love you. I love you more.
ಕ್ಷಮಿಸಮ್ಮ, ಇರ್ಲಿ ಬಿಡಿ ಆಂಟಿ.
ನಿಮ್ಮ ಈ ಸುಂದರ ಪ್ರಯತ್ನಗಳು ಹೀಗೆ ಮುಂದುವರಿಯಲಿ. ನೋವನ್ನು ನಾವು ನಿವಾರಿಸುತ್ತೇವೆ. ಅಮೃತಾಂಜನ್ ಎಲ್ಲಾ ನೋವುಗಳನ್ನು ಹೋಗಲಾಡಿಸುತ್ತದೆ.
ಒಂದ್ ತಿಳ್ಕೊಳ್ಳಿ, ಹೋಗ್ಬೇಕಾದ್ರೆ.
ನಮ್ಮಪ್ಪ ಬಂದಾಗ ಆಲ್ರೆಡಿ ಲೇಟ್ ಆಗಿತ್ತು. ನಾವೆಲ್ಲ ಆಗಲೇ ಊಟ ಮಾಡಿ ಕುಂತಿದ್ವಿ. ಅವಾಗ ಬಂದರು ಅವರು, ಕೆಲಸ ಮುಗಿಸ್ಕೊಂಡು ಬಂದರು. ಸೊ ಇವಾಗ ಅಮ್ಮ ಊಟ ಬಡಿಸ್ತಾ ಇದ್ದಾರೆ. ನೋಡಿರಿ ಎಷ್ಟು ಪ್ರೀತಿ ಇದೆ ಗಂಡನ ಮೇಲೆ. ನಾವು ತಟ್ಟೆಲಿ ಹಾಕ್ಕೊಡ್ತೀವಿ ಅಂದ್ವಿ, ಅವರು ಇಲ್ಲ ಬಾಳೆಲೆಲೇ ಹಾಕಬೇಕು ಅಂತ ಹಾಕ್ತಾಯಿದ್ದಾರೆ. ಇಷ್ಟೇ ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much. Bye.